ಎಸ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಇದು ಒಂದು ದೊಡ್ಡ ಹೈಡ್ರಾಮವೇ ನಡೆದೋಯ್ತು JP ಪಾರ್ಕಲ್ಲಿ. ವೇದಿಕೆಗೆ ನುಗ್ಗಿ ಮುನಿರತ್ನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೋಡಿ, ಏಕಾಂಗಿಯಾಗಿ ಮೌನ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಅಲ್ಲಿನ ಶಾಸಕ ಮುನಿರತ್ನ. ಅಹವಾಲು ಕಾರ್ಯಕ್ರಮಕ್ಕೆ ಬಂದಿದ್ದ ಶಾಸಕ ಮುನಿರತ್ನ ಮತ್ತಿಕೆರೆಯ JP park ಕಾರ್ಯಕ್ರಮದಲ್ಲಿ ಈ ರೀತಿಯ ಒಂದು ಹೈಡ್ರಾಮಾ ನಡೆದಿದೆ. ಎಸ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷಾಚರಣೆಯ ಪ್ರಯುಕ್ತ ಒಂದ್ ಕಡೆ ಪಥಸಂಚಲನ ನಡೀತಾ ಇದೆ, ಇನ್ನೊಂದು ಕಡೆ ಬೆಂಗಳೂರು ನಡಿಗೆ ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ನಿನ್ನೆ ಲಾಲ್ಬಾಗಿಗೆ ತೆರಳಿದ್ರು, ಇವತ್ತು JP ಪಾರ್ಕಿಗೆ ಬಂದು ಅಲ್ಲಿ ಜನರೊಂದಿಗೆ ಒಂದು ಸಂವಾದ ನಡೆಸೋದಕ್ಕೆ ಮುಂದಾಗ್ತಾರೆ. ಏಕ್ದಮ್ ಬಂದಂಥ ಶಾಸಕ ಮುನಿರತ್ನ ಅವರು ನನ್ನನ್ನಾಗ್ಲಿ ಅಥವಾ ಸಂಸದರನ್ನಾಗ್ಲಿ ಯಾರನ್ನೂ ಕೂಡ ಕರೆದಿಲ್ಲ, ಇನ್ವೈಟ್ ಮಾಡಿಲ್ಲ. ಇದು ಕಾಂಗ್ರೆಸ್ ಕಾರ್ಯಕ್ರಮವೋ ಅಥವಾ ಜನರ ಕಾರ್ಯಕ್ರಮವೋ ಸಾರ್ವಜನಿಕರ ಕಾರ್ಯಕ್ರಮವೋ ಗೊತ್ತಾಗ್ತಾ ಇಲ್ಲ ಅನ್ನುವಂಥ ವಿಚಾರನ ಇಟ್ಕೊಂಡು ನೇರವಾಗಿ ವೇದಿಕೆಗೆ ಹೋಗಿ ಮೈಕ್ ತಗೊಂಡು ಮಾತನಾಡ್ತಾರೆ. ಎಸ, ಈಗ ಮೌನ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ. ಇದು JP ಪಾರ್ಕಲ್ಲಿ ಇವತ್ತು ನಡೆದಂತಹ ಒಂದು ಘಟನೆ. ಏ ಕರಿಟೋಪಿ MLA ಬಂಡ್ರಿ ಅಂದಿದ್ದಕ್ಕೆ ಮುನಿರತ್ನ ಮುನ್ಸ್ಕೊಂಡಿದ್ದಾರೆ. ನೀವು ಕರೆದಿದ್ದಕ್ಕೆ ಸಂತೋಷ ಪಡ್ತೀನಿ, ಒಂದೇ ನಿಮಿಷ ಮೈಕ್ ಕೊಡಿ ಅಂತ ಹೇಳ್ತಾರೆ. ಒಂದೇ ಒಂದು ನಿಮಿಷ ಮೈಕ್ ಕೊಡಿ ಅಂತ ಮುನಿರತ್ನ ಕೇಳ್ತಾರೆ. ಏ ಕರಿಟೋಪಿ MLA ಬಂಡ್ರಿ ಅಂದಿದ್ದಕ್ಕೆ ಮುನಿರತ್ನ ಮುನ್ಸ್ಕೊಂಡಿದ್ದಾರೆ. ನೀವು ಕರೆದಿದ್ದಕ್ಕೆ ಸಂತೋಷ ಪಡ್ತೀನಿ, ಒಂದೇ ಒಂದು ನಿಮಿಷ ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಮೈಕ್ ಕೊಡಿ ಅಂತ ಮುನಿರತ್ನ ಕೇಳಿದ್ದಾರೆ. ಕೂತ್ಕೊಳ್ರಿ, ಮೈಕ್ ಕೊಡ್ರಿ. ವೇದಿಕೆ ಮೇಲೆ ಮುನಿರತ್ನ ವಾಗ್ವಾದ ನಡೆಸಿದ್ದಾರೆ. ಜನರ ಮಧ್ಯೆ ಕುಳಿತುಕೊಂಡಿದ್ದ ಶಾಸಕ ಮುನಿರತ್ನ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡದಿದ್ದಕ್ಕೆ ಮುನಿರತ್ನ ಕೆಂಡಾಮಂಡಲರಾಗಿದ್ದಾರೆ.
ಎಸ್, ಆಗ್ಲೇ ಹೇಳಿದಾಗೆ ಬೆಂಗಳೂರು ನಡಿಗೆ ಅನ್ನುವಂಥ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಿನ್ನೆ ಲಾಲ್ಬಾಗಿಗೆ ತೆರಳಿದ್ದ ಡಿಕೆ ಶಿವಕುಮಾರ್ ಇಂದು ಮತ್ತಿಕೆರೆಯ ಜೆಪಿ ಪಾರ್ಕ್ ಅಲ್ಲಿ ಜನರೊಂದಿಗೆ ಸಂವಾದ ನಡೆಸ್ತಾರೆ. ಈ ವೇಳೆ ಜೆಪಿ ಪಾರ್ಕ್ ಅಲ್ಲಿ ಹೈಡ್ರಾಮಾ ನಡೆದಿದ್ದು, RSS dress ಹಾಗೂ ಟೋಪಿ ಧರಿಸಿ ಜೆಪಿ ಪಾರ್ಕಿಗೆ ಬಂದಂತಹ ಬಿಜೆಪಿ ಶಾಸಕ ಮುನಿರತ್ನ ಅಲ್ಲಿ ಧರಣಿ ನಡೆಸಿದ್ದಾರೆ. ವೇದಿಕೆಗೆ ಬಂದಂತ ಮುನಿರತ್ನ ಅವರನ್ನ ಡಿಕೆ ಶಿವಕುಮಾರ್ ನಿರ್ಲಕ್ಷಿಸಿದ್ರು. ಡಿಕೆಶಿ ವೇದಿಕೆಯಲ್ಲಿ ಕುಳಿತಾಗ್ಲೂ ಕೂಡ ಶಾಸಕ ಮುನಿರತ್ನ ಕೆಳಗೆ ಜನರ ಮಧ್ಯ ಕುರ್ಚಿಯಲ್ಲಿ ಕುಳಿತರು. ಎಸ್, ಅಷ್ಟಕ್ಕೂ ಆ ಒಂದು ಘಟನೆ ಹೇಗಿತ್ತು? ಎಸ್, ವಿಜುವಲ್ ಇದೆ, ನೋಡ್ಕೊಂಬನ್ನಿ.
ಆಮೇಲೆ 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 ಬಂದು ಕೂತ್ಕೋ. ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಓಕೆ, ಬಹಳ ಸಂತೋಷ ಆಯ್ತು. ನೆಕ್ಸ್ಟ್. ಆಮೇಲೆ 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 ಬಂದು ಕೂತ್ಕೋ. ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಓಕೆ, ಬಹಳ ಸಂತೋಷ ಆಯ್ತು. ನೆಕ್ಸ್ಟ್.
ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಇವತ್ತು ಜೆಪಿ ಪಾರ್ಕ್ ವೇದಿಕೆಯ ಮೇಲೆ ನಡೆದಂತಹ ಒಂದು ಘಟನೆ. ಬೆಂಗಳೂರು ನಡಿಗೆ ಅನ್ನುವಂತಹ ಕಾರ್ಯಕ್ರಮಕ್ಕೆ ಡಿಕೆ ಶಿವಕುಮಾರ್ ಅವರು ಆಗಮಿಸ್ತಾರೆ. ಅಲ್ಲಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಏಕ್ದಮ್ ಮುನಿರತ್ನ ಅವರು, ಅಲ್ಲಿನ ಶಾಸಕರಾದಂಥ ಮುನಿರತ್ನ ಅವರು ಬಂದು ಜನರ ಮಧ್ಯೆ ಕುಳಿತುಕೊಳ್ತಾರೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ನಾನು ಇವತ್ತು
ಆಗ ಡಿಸಿಎಂ ಹೇ ಕಪ್ಪು ಟೋಪಿ MLA ಬಾರಯ್ಯ ಅಂತ ಕರೀತಾರೆ. ಆದ್ರೆ ಅದಕ್ಕೆ ಒಪ್ಪದ ಮುನಿರತ್ನ ನಾನು ಜನರ ಮಧ್ಯದಲ್ಲೇ ಕೂರ್ತೇನೆ ಅಂತ ಹೋಗಿ ಜನರ ಮಧ್ಯದಲ್ಲಿ ಹೋಗಿ ಕುಳಿತುಕೊಳ್ತಾರೆ. ನೀವು ಅದನ್ನ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಆಹ್ವಾನ ಇಲ್ಲ, ಫೋಟೋ ಕೂಡ ಇಲ್ಲ, ಯಾವುದು ಕೂಡ ಇಲ್ಲ ಅನ್ನೋದು ಅವರ ಒಂದು ಆರೋಪ.
ಆಮೇಲೆ ಆಮೇಲೆ ಆಮೇಲೆ
ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಕಾಂಗ್ರೆಸ್ ಕಾರ್ಯಕ್ರಮನ ಅಥವಾ ಸಾರ್ವಜನಿಕರ ಕಾರ್ಯಕ್ರಮನ?
ಆಯ್ತು, ಕೂತ್ಕೋ.
ನನಗೆ ಒಂದು ಆಹ್ವಾನ ನೀಡಿಲ್ಲ, ನನ್ನ ಒಂದು ಫೋಟೋ ಕೂಡ ಎಲ್ಲೂ ಕೂಡ ಹಾಕಿಲ್ಲ,
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಇದು ಕಾಂಗ್ರೆಸ್ ಕಾರ್ಯಕ್ರಮನ ಹಾಗಾದ್ರೆ ಅನ್ನುವಂಥ ವಿಚಾರ ಇಟ್ಕೊಂಡು ಈಗ ಮೌನ ಪ್ರತಿಭಟನೆಗೆ ಮುಂದಾಗ್ತಾರೆ. ಹಾಗೆ ಜನರ ಮಧ್ಯೆ ಅವರು ಕೂತ್ಕೊಳ್ತಾರೆ.
ಓಕೆ, ಬಹಳ ಸಂತೋಷ ಆಯ್ತು. ನೆಕ್ಸ್ಟ್.
ಇದು ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಯಕ್ರಮ. ಒಬ್ಬ ಶಾಸಕನಿಗೆ ಏನ್ ಗೌರವ ಕೊಡಬೇಕೋ ಕೊಟ್ಟಿದ್ದಾರೆ, ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ. ಯಾಕಂದ್ರೆ ಒಬ್ಬ ಸಂಸದರು ಇಲ್ಲಿ ಇಲ್ಲ, ಒಂದು ಶಾಸಕರು ಇಲ್ಲ. ಇದು ಸಾರ್ವಜನಿಕರ ಕುಂದುಕೊರತೆಯ ಸಭೆನಾ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂಥದ್ದು ಮುನಿರತ್ನ ಹೇಳ್ತಾ ಇದ್ದಾರೆ. ಇದು ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಯಕ್ರಮ. ಒಬ್ಬ ಶಾಸಕನಿಗೆ ಏನು ಗೌರವ ಕೊಡಬೇಕೋ ಕೊಟ್ಟಿದ್ದಾರೆ, ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾನು ಬಹಳ ಸಂತೋಷ ಪಡ್ತೀನಿ. ಯಾಕಂದ್ರೆ ಒಬ್ಬ ಸಂಸದರು ಇಲ್ಲಿಲ್ಲ, ಒಂದು ಶಾಸಕರು ಇಲ್ಲ. ಇದು ಸಾರ್ವಜನಿಕರ ಕುಂದು ಕೊರತೆಯ ಸಭೆನಾ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನನಗೆ ಆಹ್ವಾನ ಮಾಡಿರೋದು ಮೊದಲನೇ ತಪ್ಪು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ. ನೀವು ಇವತ್ತಿನವರೆಗೂ ನನಗೆ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಆಯುಕ್ತರೇ. ನಿಮಗೆ ಗೊತ್ತಿರಲಿ, ಒಬ್ಬ ಶಾಸಕನಿಗೆ ಕೊಡುವ ಕರ್ತವ್ಯ, ಗೌರವ ಕಲೀರಿ ಫಸ್ಟು, ನಂತರ ರಾಜಕೀಯನ ಆಮೇಲೆ ಮಾತಾಡ್ರಿ. ವೇದಿಕೆಯ ಮೇಲೆ ಡಿಸಿಎಂ ಡಿಕೆಶಿ ವಿರುದ್ಧ ಮುನಿರತ್ನ ಕೆಂಡಮಂಡಲರಾಗಿದ್ದಾರೆ.
ರಾಜಕೀಯ ಆಮೇಲೆ ಮಾತಾಡ್ರಿ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ MP photo ಇಲ್ಲ, ಒಂದು MP photo ಇಲ್ಲ, ಒಂದು MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು.
ಇದು ಕಾಂಗ್ರೆಸ್ ಕಾರ್ಯಕ್ರಮನ? ಇದು ಕಾಂಗ್ರೆಸ್ ಕಾರ್ಯಕ್ರಮ, ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು
ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ, ನಾನು ಈ ಕ್ಷೇತ್ರದ ಶಾಸಕ, ಆದರೆ ಒಬ್ಬ ಸಂಸದನ ಒಂದು ಫೋಟೋ ಇಲ್ಲ, ಒಬ್ಬ ಶಾಸಕನ ಒಂದು ಫೋಟೋ ಇಲ್ಲ.
ಆಮೇಲೆ ಅಲ್ಲಲ್ಲ, ನೀವು ರಾಜಕೀಯ
ಇದು ಸಾರ್ವಜನಿಕರ ಕಾರ್ಯಕ್ರಮನ, ಸಾರ್ವಜನಿಕರ ಕುಂದುಕೊರತೆಗಳ ಆಲಿಸುವಂತಹ ಕಾರ್ಯಕ್ರಮನ?
ಒಬ್ಬ MP photo
ಅಂತಹ ಒಂದು ಕಾರ್ಯಕ್ರಮ ಆಗಿದ್ರೆ ಎಲ್ಲರ ಒಂದು ಫೋಟೋ ಕಳಿಸಿ ಎಲ್ಲರಿಗೂ ಕೂಡ ಆಹ್ವಾನ ಮಾಡಬೇಕಾಗಿತ್ತು. ಆದ್ರೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಆಹ್ವಾನ ಮಾಡದೆ ಇದು ಕಾಂಗ್ರೆಸ್ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ನೀವು ಮಾಡಿದ್ದೀರಾ ಅನ್ನೋದು ಈಗ ಮುನಿರತ್ನ ಅವರ ಒಂದು ಆರೋಪ.
ಕುಂದುಕೊರತೆ ಕಾರ್ಯಕ್ರಮ
ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ವೇದಿಕೆ ಮೇಲೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಳಿ ಇದ್ದಂತಹ ಮೈಕನ್ನ ತೆಗೆದುಕೊಂಡು ಅವರು ಮಾತನಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಮೇಡಮ್ಗೆ ಬಂದ್ಬಿಟ್ಟು ನಮ್ಮ JP park ಅಲ್ಲಿ ಬಂದು ಗಿಡಗಳು ನೆಟ್ಟಿಲ್ಲ, ಮೇಂಟೆನೆನ್ಸ್ ಗಳಾಗ್ತಾ ಇಲ್ಲ. ಈ ಹೊಸ ಪಾರ್ಕ್ ಸ್ಟಾರ್ಟ್ ಆದಾಗ 7,500 ಮರಗಳು ಬಂದು BBMP ಖಾತೆ ಪ್ರಕಾರ ಇದೆ.
ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನ? ಇದು ಕಾಂಗ್ರೆಸ್ ಕಾರ್ಯಕ್ರಮ, ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು
ಇನ್ನು ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಶಾಸಕ ಮುನಿರತ್ನ ಆರೋಪಿಸಿದ್ದಾರೆ. ನನ್ನ ಹೊಡೆಯೋದಕ್ಕೆ ಕನಕಪುರ, ಚನ್ನಪಟ್ಟಣದಿಂದ ಜನರನ್ನ ಕರೆ ತಂದಿದ್ದಾರೆ. ನನ್ನ ಮೇಲೆ ರೌಡಿಸಂ ನಡೆಸ್ತಾ ಇದ್ದಾರೆ. ನನ್ನನ್ನ ಅವಮಾನ ಮಾಡಿದ್ದಾರೆ. ನನ್ನನ್ನ ಕರಿಟೋಪಿ ಬಾರೋ ಅಂತ ಕರೆದು ನನ್ನನ್ನ ಅವಮಾನ ಮಾಡಿದ್ದಾರೆ ಅಂತ ಮುನಿರತ್ನ ಹೇಳಿದ್ದಾರೆ. ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಶಾಸಕ ಮುನಿರತ್ನ ಆರೋಪಿಸಿದ್ದಾರೆ. ನನ್ನ ಹೊಡೆಯೋದಕ್ಕೆ ಕನಕಪುರ, ಚನ್ನಪಟ್ಟಣದಿಂದ ಜನರನ್ನ ಕರೆತಂದಿದ್ದಾರೆ. ನನ್ನ ಮೇಲೆ ರೌಡಿಸಂ ನಡೆಸ್ತಿದ್ದಾರೆ. ನನ್ನನ್ನ ಅವಮಾನಿಸಿದ್ದಾರೆ. ನನ್ನನ್ನ ಕರಿಟೋಪಿ ಬಾರೋ ಅಂತ ಕರೆದು ಅವಮಾನ ಮಾಡಿದ್ದಾರೆ. ಕನಕಪುರ ರೀತಿಯಲ್ಲಿ ಬೆಂಗಳೂರಿನಲ್ಲೂ ಕೂಡ ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವರು. ಇವರಿಂದ ಬೆಂಗಳೂರು ಹಾಳಾಗಿದೆ. ಉದ್ಯಮಿಗಳು ಬಿಟ್ಟು ಹೋಗ್ತಿದ್ದಾರೆ. DK brothers ರಿಂದ ರಮೇಶ್ ಜಾರಕಿಹೊಳಿ, ರಾಜಣ್ಣ, ರೇವಣ್ಣಗೆ ಸಮಸ್ಯೆ ಆಗಿದೆ. ಹಲವು ನಾಯಕರ ಕುಟುಂಬಗಳಿಗೆ ಕಾಟ ನೀಡಿದ್ದಾರೆ ಅಂತ ಮುನಿರತ್ನ ಆರೋಪಿಸಿದ್ದಾರೆ. ಇವರ ದಬ್ಬಾಳಿಕೆ ಬಗ್ಗೆ ಕೇಳುವವರಿಲ್ಲ ಅಂತ ಮುನಿರತ್ನ ಆಕ್ರೋಶ ವ್ಯಕ್ತಪಡಿಸಿದ್ರು. ಧರಣಿಗೆ ಕುಳಿತ ಮುನಿರತ್ನರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು.
ಆಮೇಲೆ ಮಾತಾಡ್ರಿ.
ಆಮೇಲೆ ಮಾತಾಡೋಣ.
ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ MP photo ಇಲ್ಲ, ಒಂದ್ MP photo ಇಲ್ಲ, ಒಂದ್ MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು MP photo ಇದೆಯಾ? ಒಂದು MP.
ಎಸ್, DK Shivakumar ವಿರುದ್ಧ ಆರೋಪಗಳ ಸುರಿಮಳೆಯನ್ನ ಸುರಿಸಿರ್ತಕ್ಕಂಥ ಮುನಿರತ್ನ, ಸ್ಥಳೀಯ ಶಾಸಕರಾದ ನನಗೆ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಲಿಲ್ಲ, ಇದನ್ನ ಪ್ರಶ್ನಿಸಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ, ಶಾಸಕನೆಂಬುದನ್ನ ಕೂಡ ಲೆಕ್ಕಿಸದೆ ನನಗೆ ತುಳಿದಿದ್ದಾರೆ, ನನ್ನ ಮೇಲೆ ಸಚಿವರು ಕೈ ಎತ್ತಿ ಹೊಡೆಯುವ ಯತ್ನ ನಡೆಸಿದ್ದಾರೆ, ನನ್ನನ್ನು ಹೊಡೆಯೋದಕ್ಕೆ ಕನಕಪುರ ಚನ್ನಪಟ್ಟಣದಿಂದ ಜನರನ್ನ ಕರ್ಕೊಂಡ್ ಬಂದಿದ್ದಾರೆ ಇವರು, ನನ್ನ ಮೇಲೆ ರೌಡಿಸಂ ನಡೆಸ್ತಾ ಇದ್ದಾರೆ, ನನ್ನನ್ನ ಅವಮಾನಿಸಿದ್ದಾರೆ, ಕರಿಟೋಪಿ ಬಾರೋ ಅಂತ ಕರೆದು ನನಗೆ ಅವಮಾನ ಮಾಡಿದ್ದಾರೆ ಅಂತ ಮುನಿರತ್ನ ಅವರು ಕೆಂಡಾಮಂಡಲರಾಗಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು JP park ಅಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮ, ಬೆಂಗಳೂರು ನಡಿಗೆ ಅನ್ನುವಂಥ ಕಾರ್ಯಕ್ರಮ. ಅದನ್ನ DK Shivakumar ಅವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ, ಮಾತನಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಏಕ್ದಮ್ ಬಂದಂಥ ಅಲ್ಲಿನ ಆ ಒಂದು ಭಾಗದ ಆ ಒಂದು ಕ್ಷೇತ್ರದ ಶಾಸಕರಾದಂಥ ಮುನಿರತ್ನ ಅವರು ಬಂದು ಜನರ ಮಧ್ಯದಲ್ಲಿ ಕೂತ್ಕೊಳ್ತಾರೆ.
ಒಬ್ಬ MP photo ಇಲ್ಲ, ಒಂದು MP photo ಇಲ್ಲ, ಒಂದು MLA MP photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು.
ಆ ಒಂದು ಸಂದರ್ಭದಲ್ಲಿ ಏ ಕರಿಟೋಪಿ ಬಾರೋ ಅಂತ ಕರೀತಾರೆ. ಆಗ ಅಲ್ಲಿಗೆ ಹೋಗಿ ಮೈಕನ್ನ ಕೇಳಿ ಇಸ್ಕೊಂಡು, ಇದು ಕಾಂಗ್ರೆಸ್ ಕಾರ್ಯಕ್ರಮನ ಅಥವಾ ಸಾರ್ವಜನಿಕರ ಒಂದು ಕುಂದುಕೊರತೆಗಳನ್ನ ಆಲಿಸುವಂತಹ ಕಾರ್ಯಕ್ರಮನ?
ಇದು ಕಾಂಗ್ರೆಸ್ ಕಾರ್ಯಕ್ರಮನ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಇರ್ರಿ
ಸಂಸದ ಶಾಸಕರ ಒಂದು ಫೋಟೋ ಇಲ್ಲ, ಏನೂ ಇಲ್ಲ.
ಭಾಗವಹಿಸಿ ಬರ್ತಾ ಇರೋಂಥದ್ದು.
ನನ್ನನ್ನ ಅಲ್ಲಿ ಕನಕಪುರ ಹಾಗೂ ಚನ್ನಪಟ್ಟಣದಿಂದ ಜನರನ್ನ ಕರ್ಕೊಬಂದು ಹಲ್ಲೆ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಮುನಿರತ್ನ ಅವರು ಹೇಳ್ತಾರೆ.
MLAಗೆ ಒಬ್ಬ ಭಾಗವಹಿಸಿ ಬರ್ತಾ ಇರೋವಂಥದ್ದು. ಅವರು ಮಾತ್ರ ಹೆಂಗೆ ಬೇಕಾದ್ರೂ ಬರ್ಬೋದು, ನಾವು ನಮ್ಮ ಕರ್ತವ್ಯ ಮಾಡ್ಕೊಂಡು ನಾವು ಬರಬಾರ್ದಾ? ಇದು ಡ್ರಾಮಾನ ಇದು? ಇದು ಡ್ರಾಮಾ ಅಂತ ಹೇಳ್ತಾರೆ ಇದ್ರನ್ನ. ಒಬ್ಬ MLAಗೆ ಒಬ್ಬ MPಗೆ ಅವಮಾನ ಮಾಡಿ, ಇದು ಸರ್ಕಾರದ ಕಾರ್ಯಕ್ರಮನ ಕಾಂಗ್ರೆಸ್ ಕಾರ್ಯಕ್ರಮನ? ಹೈಕೋರ್ಟ್ ಡೈರೆಕ್ಷನ್ನು, ಕಮಿಷ್ನರು ಎಲ್ಲಿ ನೋಡಿದ್ರು ಫ್ಲೆಕ್ಸ್ ಕಂಡ್ರೆ ನಾನು ಇಮ್ಮಿಡಿಯೇಟ್ ಅರೆಸ್ಟ್ ಮಾಡ್ತೀವಿ ಅಂತಾರಲ್ಲ, ಇವತ್ತು ಯಾರನ್ನ ಅರೆಸ್ಟ್ ಮಾಡ್ತಾರೆ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಅಲ್ವಾ ಇದು? ಇವತ್ತು ನಾವೆಲ್ಲ ಒಂದು ಕಡೆ ನಮ್ಮದು ಪಕ್ಷದ ಯಾವುದನ್ನ ಬಾವುಟ ಕಟ್ಟಿದ್ದೀವ, ಏನಾದ್ರು ಮಾಡಿದ್ದೀವ? ಇವರು ಕನಕಪುರದಿಂದ, ರಾಮನಗರದಿಂದ, ಜೈಲಿಂದ ರೌಡಿಗಳನ್ನ ಬಿಡಿಸ್ಕೊಂಬಂದು ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿರೋಂಥದ್ದು. ಹಾಂ, ನಾನು RSS ಸಮವಸ್ತ್ರದಲ್ಲಿ ಇವತ್ತು ಬಂದಿದ್ದೀನಿ. ಇವತ್ತು ಇಡೀ ದೇಶಾದ್ಯಂತ ಮಾಡ್ತಾಯಿದ್ದೀವಿ. ನಾನೇನು ತಪ್ಪು ಮಾಡಿದ್ದೀನಿ? ನಾನು ಬಂದು ಸಾರ್ವಜನಿಕರ ಜೊತೆಯಲ್ಲಿ ಕುಂತಾಗ ನನಗೆ ಆಹ್ವಾನ ಇಲ್ಲ, ಬಂದು ಕುಂತಿದ್ದೀನಿ. ಮಾಧ್ಯಮದವ್ರು ತಾವೇ ನೋಡಿದ್ದೀರಿ. ಏ ಕರಿ ಟೋಪಿ ಬಾಯಲ್ಲಿ ಏನಿ ಪದಗಳು, ಇಷ್ಟೊಂದು ದುರಹಂಕಾರ.
ಸಾರ್ವಜನಿಕ ಜೀವನಕ್ಕೆ ಬಂದ ಮೇಲೆ ನಾವು ಸೌಜನ್ಯದಿಂದ ಗೌರವದಿಂದ ನಡ್ಕೋಬೇಕು. ಒಬ್ಬ MLA ತಾನೆ ನೀವು. ನನಗೆಲ್ಲ ಬಾರೋ ಇಲ್ಲಿ, ಹೇ ಕರಿ ಟೋಪಿ ಅಂದಿರೋದು. 5 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಅವಮಾನಿಸಿರೋದು ಇದು. ಇದು ಮುನಿರತ್ನ ಅಲ್ಲ, ಇದಕ್ಕೆ ಇಡೀ ಕ್ಷೇತ್ರಕ್ಕೆ ಅವಮಾನ ಮಾಡಿರೋದು. ನೀವು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಬರೋಕ್ಕೆ ಮುಂಚೆ ಒಬ್ಬ ಶಾಸಕರಿಗೆ, ಒಬ್ಬ ಸಂಸದರಿಗೆ ಒಂದು ಮಾತು ಏನಾದ್ರು ಮಾಡಿದ್ದೀರಾ? ಅಲ್ಲಿ ಸರ್ಕಾರದ ಕಾರ್ಯಕ್ರಮದಲ್ಲಿ 2 ಫೋಟೋ ಹಾಕ್ಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಲೋಗೋ, ಇಬ್ಬರು ಫೋಟೋ. ಎಲ್ಲಿದೆ ಆಹ್ವಾನ? ಅಲ್ಲಿಗೆ ಬಂದಾಗ ನಾನು ಸಾರ್ವಜನಿಕ ಬನ್ನಿ ಎದ್ದು ಬನ್ನಿ ಅಂತಾರೆ. ಎದ್ದು ಬನ್ನಿ ಅನ್ನೋದು ಆಯಿತು. ಒಂದು DCM ಆಗಿ ಯಾಕ್ರಿ ಒಂದು ಆಹ್ವಾನ ಕೊಟ್ಟಿಲ್ಲ ಅಂತ ಕೇಳೋಷ್ಟು ಸೌಜನ್ಯ ಇಲ್ಲ. ಅಧಿಕಾರಿಗಳು ಕೇಳ್ಬೋದಾಗಿತ್ತಲ್ಲ, ಅದಕ್ಕೆ ಸರಿಪಡಿಸಿ ಆಯಿತು. ಅಧಿಕಾರಿಗಳು ತಪ್ಪು ಮಾಡಿದ್ರೆ ಸರಿ, ನಾವು ಬನ್ನಿ ನೀವು ಇಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಕರಿಬೋದಲ್ಲ. ನಾ ಭಾಗವಹಿಸಿ ಬರ್ತಾ ಇರೋವಂಥದ್ದು. ಅವರು ಮಾತ್ರ ಹೆಂಗೆ ಬೇಕಾದ್ರೂ ಬರ್ಬೋದು, ನಾವು ನಮ್ಮ ಕರ್ತವ್ಯ ಮಾಡ್ಕೊಂಡು ನಾವು ಬರಬಾರ್ದಾ? ಇದು ಡ್ರಾಮಾನ ಇದು? ಇದು ಡ್ರಾಮಾ ಅಂತ ಹೇಳ್ತಾರ.
ಇನ್ನು ಮಹಾಭಾರತ ರಾಮಾಯಣ ನಡೆದಿದ್ದು ಹೆಣ್ಣಿನಿಂದ. RR ನಗರದಲ್ಲಿ ಕುರುಕ್ಷೇತ್ರ ಮಾಡ್ತಿರೋದು ಹೆಣ್ಣು, ಹೆಣ್ಣಿನಿಂದಲೇ ಎಲ್ಲ ನಡೀತಾ ಇದೆ ಅಂತ MLA ಮುನಿರತ್ನ ಹೇಳಿದ್ರು. ಮಹಾಭಾರತ ರಾಮಾಯಣ ನಡೆದಿದ್ದು ಹೆಣ್ಣಿನಿಂದ. RR ನಗರದಲ್ಲಿ ಕುರುಕ್ಷೇತ್ರ ಮಾಡ್ತಿರೋದು ಹೆಣ್ಣು, ಹೆಣ್ಣಿನಿಂದಲೇ ಎಲ್ಲ ನಡೀತಾ ಇದೆ ಅಂತ MLA ಮುನಿರತ್ನ ಹೇಳಿದ್ದಾರೆ. ಕುಸುಮಾ ವಿರುದ್ಧ ಶಾಸಕ ಮುನಿರತ್ನ ವಾಗ್ದಾಳಿಯನ್ನ ನಡೆಸಿದ್ರು. ಒಂದು ಹೆಣ್ಣಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ, ಒಂದು ಹೆಣ್ಣನ್ನ ಇಟ್ಕೊಂಡು ಇಷ್ಟೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ MLA ಮಾಡೋದಕ್ಕೋಸ್ಕರ ಹೀಗೆ ಮಾಡ್ಬೇಕಾ? ಒಂದು ಹೆಣ್ಣನ್ನ MLA ಮಾಡೋದಕ್ಕೋಸ್ಕರ ಹೀಗೆ ಮಾಡ್ಬೇಕಾ? ನನ್ನ ಸಾಯಿಸ್ಬೇಕು, ಇಲ್ಲ ರಾಜೀನಾಮೆ ಕೊಡಬೇಕು. ಡಿಸಿಎಂ ಡಿಕೆಶಿ ವಿರುದ್ಧ MLA ಮುನಿರತ್ನ ಕೆಂಡಾಮಂಡಲರಾದ್ರು ಇವತ್ತು.
ಒಟ್ನಲ್ಲಿ ಒಂದ್ ಕಡೆ ಬೆಂಗಳೂರು ನಡಿಗೆ ಅನ್ನುವಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆಗಮಿಸ್ತಾರೆ. ವೇದಿಕೆ ಮೇಲೆ ಮಾತನಾಡಕ್ ಶುರು ಮಾಡ್ತಾರೆ. ಒಂದ್ ಕಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷಾಚರಣೆಯ ಪ್ರಯುಕ್ತ ಪಥಸಂಚಲನ ನಡೀತಾ ಇರುತ್ತೆ. ಇವರು RSS dress ಅನ್ನ ಹಾಕೊಂಡು ಆ ವೇದಿಕೆ ಬಳಿ ಬರ್ತಾರೆ, ಜನರ ಮಧ್ಯೆ ಕೂತ್ಕೊಳ್ತಾರೆ. ನನ್ನನ್ನ ಒಬ್ಬ ಶಾಸಕನಾಗಿ ನನ್ನನ್ನ ಆಹ್ವಾನ ನೀಡಲಿಲ್ಲ. ಅದು ಎಲ್ಲಿಗೋಯ್ತು? RR ನಗರಕ್ಕೆ ಹೋಯ್ತು. ಮತ್ತೆ ಆ ಒಂದು ಕುರುಕ್ಷೇತ್ರ ವಿಚಾರಕ್ಕೆ ಹೋಯ್ತು, ಮಹಾಭಾರತಕ್ಕೆ ಹೋಯ್ತು, ರಾಮಾಯಣಕ್ಕೆ ಹೋಯ್ತು. ಒಬ್ಬ ಹೆಣ್ಣನ್ನ MLA ಮಾಡೋದಕ್ಕೋಸ್ಕರ ಈ ರೀತಿ ಅವಮಾನಿಸಿದ್ದಾರೆ ನನ್ನನ್ನ ಅಂತ ಮುನಿರತ್ನ ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲ್ಲಿ ನಡೀತಾ ಇರೋದು ಒಂದು ಹೆಣ್ಣನ್ನ MLA ಮಾಡಬೇಕು, ಆ MLA ಮಾಡಿ ಮಿನಿಸ್ಟ್ರ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನನ್ನ ಮೇಲೆ ರೇಪ್ ಕೇಸ್ಗಳು ಆಗಕ್ಕೆ ಮಾಡ್ಬೋದು, ಎಲ್ಲ ಮಾಡ್ತಾ ಇರೋದು. ಇಷ್ಟಕ್ಕೂ ಇಲ್ಲಿ ನಡೀತಾ ಇರೋದು ಒಂದು ಹೆಣ್ಣನ್ನ MLA ಮಾಡಬೇಕು, ಆ MLA ಮಾಡಿ ಮಿನಿಸ್ಟ್ರ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನನ್ನ ಮೇಲೆ ರೇಪ್ ಕೇಸ್ಗಳು ಹಾಕಿ ನೀನು ರಾಜೀನಾಮೆ ಕೊಟ್ಟರೆ ಕೇಸ್ ವಾಪಸ್ ತಗೊಂತೀವಿ, ರಾಜೀನಾಮೆ ಕೊಟ್ಟರೆ ಕೇಸ್ ವಾಪಸ್. ಹಾಂ, ಏನ್ರಿ ಇದು? ಒಂದು ಹೆಣ್ಣುಗೋಸ್ಕರ ಇಷ್ಟೊಂದು ಹಿಂಸೆ ಕೊಡ್ಬೇಕೇನ್ರಿ ಒಬ್ಬೊಂದು ವ್ಯಕ್ತಿಗೆ? ಮಾಡ್ಬೋದೇನ್ರಿ ಇದು? ಇವತ್ತು ಸರ್ಕಾರದ ಕಾರ್ಯಕ್ರಮದಲ್ಲಿ ಯಾರು ಇರ್ಬೇಕ್ರಿ ಒಬ್ಬ ಮಿನಿಸ್ಟ್ರ್ ಪಕ್ಕದಲ್ಲಿ ಹೇಳ್ರಿ. ಸಾರ್ವಜನಿಕರಿಗೆ ಇದು ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಕೇಳ್ತೀನಿ. ನಾನೊಬ್ಬ ಶಾಸಕನಿದ್ದು ನನ್ನನ್ನು ಜೊತೆಯಲ್ಲಿ ಇಟ್ಕೊಂಡು ಸಾರ್ವಜನಿಕರ ಕುಂದುಕೊರತೆ ಕೇಳ್ರಿ. ನೀವು ನಿಮ್ಮ ಆ ಹೆಣ್ಣನ್ನ ಕರ್ಕೊಂಬಂದು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ವಾಕ್ ಮಾಡ್ಕೊಂಡು ಅವ್ರ ಜೊತೆ ಹೋಗಿ ಅವ್ರ ಜೊತೆ ಕೇಳ್ತೀರಲ್ರಿ, ಯಾರಿಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದೀರಿ? ಒಂದು ಹೆಣ್ಣಿನ MLA ಮಾಡೋಕ್ಕೋಸ್ಕರ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡಿ ಒಂದು ವ್ಯಕ್ತಿ ಜೀವನ ಹಾಳು ಮಾಡ್ತಾ ಇದ್ದೀರಲ್ರಿ. ಅದಕ್ಕೆ ಮಾಡ್ಬೋದು, ಎಲ್ಲ ಮಾಡ್ತಾ ಇರೋದು. ಇಷ್ಟಕ್ಕೂ ಇಲ್ಲಿ ನಡೀತಾ ಇರೋದು ಒಂದು ಹೆಣ್ಣನ್ನ MLA ಮಾಡಬೇಕು, ಆ MLA ಮಾಡಿ ಮಿನಿಸ್ಟ್ರ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನನ್ನ ಮೇಲೆ ರೇಪ್ ಕೇಸ್ಗಳು ಹಾಕಿ ನೀನು ರಾಜೀನಾಮೆ ಕೊಟ್ಟರೆ ಕೇಸ್ ವಾಪಸ್ ತಗೊಂತೀವಿ, ರಾಜೀನಾಮೆ ಕೊಟ್ಟರೆ ಕೇಸ್ ವಾಪಸ್. ಹಾಂ, ಏನ್ರಿ ಇದು? ಒಂದು ಹೆಣ್ಣುಗೋಸ್ಕರ ಇಷ್ಟೊಂದು ಹಿಂಸೆ ಕೊಡ್ಬೇಕೇನ್ರಿ ಒಬ್ಬೊಂದು ವ್ಯಕ್ತಿಗೆ? ಮಾಡ್ಬೋದೇನ್ರಿ ಇದು? ಇವತ್ತು ಸರ್ಕಾರದ ಕಾರ್ಯಕ್ರಮದಲ್ಲಿ ಯಾರು ಇರ್ಬೇಕ್ರಿ ಒಬ್ಬ ಮಿನಿಸ್ಟ್ರ್ ಪಕ್ಕದಲ್ಲಿ ಹೇಳ್ರಿ. ಸಾರ್ವಜನಿಕರಿಗೆ ಇದು ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಕೇಳ್ತೀನಿ. ನಾನೊಬ್ಬ ಶಾಸಕನಿದ್ದು ನನ್ನನ್ನು ಜೊತೆಯಲ್ಲಿ ಇಟ್ಕೊಂಡು ಸಾರ್ವಜನಿಕರ ಕುಂದುಕೊರತೆ ಕೇಳ್ರಿ. ನೀವು ನಿಮ್ಮ ಆ
JP ಪಾರ್ಕಲ್ಲಿ.